ಲಾಭ ನಷ್ಟ ಲಾಭಕ್ಕೆ, ಲಾಭದಲ್ಲೇ ಇರ್ಬೇಕು ನಾವು. ಪ್ರತಿಯೊಬ್ಬರು ಹೆಣ್ಮಕ್ಳು ಈ ವಿಡಿಯೋ ನೋಡಲೇಬೇಕು. ಪ್ರತಿಯೊಬ್ಬರ ಮನೇಲಿ ಈ ಅಡುಗೆ ಮನೆ ಇದ್ದರೆ ನೀವು ಈ ರೀತಿ ಮಾಡ್ಕೊಂಡ್ರೆ ಬದುಕೋಗ್ತೀರಾ. ಮನೆ ಹೇಗಿರಬೇಕು, ಮನೆಗೆ ಮೆಟ್ಲು ಹೇಗಿರಬೇಕು, ಮನೆಯಲ್ಲಿ ಅಡುಗೆ ಮನೆ ಹೇಗಿರಬೇಕು, ಈ ವಿಡಿಯೋ ನೋಡಿ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೇನೆ. ಗಂಡಂದರು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ತಂದಿಟ್ಟಿದ್ದ ಹಣ ಪೋಲಾಗಬಾರ್ದು ಅಂದರೆ ಇದೊಂದು ಸೀಕ್ರೆಟ್ ಹೇಳ್ಕೊಡ್ತೀನಿ. ನಾನು ಹೇಳಿದ ಮಾತನ್ನು ಕೇಳಿದ್ರೆ ಸಾಕು, ನೀವು ಯಾವುದೇ ಕೆಲಸಕ್ಕೆ ಇಟ್ಟರೆ ನೀವು ಜಯ ನಿಮ್ಮದು ಗ್ಯಾರಂಟಿ. ವಾಸ್ತುವಿನಲ್ಲಿ ಕ್ರಾಂತಿ, ಪ್ರತಿಯೊಬ್ಬರ ಮನೆಯಲ್ಲಿ ಆನಂದ ಇರಬೇಕು ಅಂದರೆ ನಾನು ಹೇಳಿದ್ದು ಫಾಲೋ ಮಾಡಿ. ಉಚಿತವಾಗಿ ಇತಿಹಾಸದಲ್ಲಿ ಯಾರು ಸಹ ವಾಸ್ತು ಸಲಹೆ ಕೊಟ್ಟೇ ಇಲ್ಲ. ವಾಸ್ತು ಸಲಹೆ ಕೊಡುವಂಥ ವಿಚಾರದಲ್ಲಿ ಆನಂದವಾಗಿರೋದೇ ಮೂಲ ಉದ್ದೇಶ. ಯಾಕಂದರೆ ನಾನು ಮಾಡ್ತಿರೋದೇ ದುಷ್ಯಂತ್ ಸೈಂಟಿಫಿಕ್ ವಾಸ್ತುವಿನಲ್ಲಿ ವಾಸ್ತು ಕ್ರಾಂತಿ. ಕ್ರಾಂತಿ ಹೇಗಿರಬೇಕಂದ್ರೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸದಾಕಾಲ ಬೆಂಕಿ, ಆನಂದವಾಗಿ ಅಡುಗೆ, ಮನೆಯಲ್ಲಿ ಜೋಬ್ ತುಂಬ ಕಾಸು, ಕೈಗೆ ಕಾಲಿಗೆ ಸಿಗೋಂಥ ಆ ವಸ್ತುಗಳು ನಿಮ್ಮ ಕಾಲ ಹತ್ರ ಬಿದ್ದಿರಬೇಕು, ಅಷ್ಟೇ ವಾಸ್ತು. ಮಿಕ್ಕಿದೆಲ್ಲ ಮಾತು. ಉಚಿತವಾದ ಸಲಹೆ ಕೊಡ್ತೀನಿ ಅಂತ ಕೇರ್ಲೆಸ್ ಮಾಡಬೇಡಿ. ನಾನು ತೋರಿಸ್ತಿರೋಂಥ ಪಾಯಿಂಟ್ಗಳನ್ನ ನೀವು ನೋಡ್ಕೊಳ್ಳಿ, ಸಂಪೂರ್ಣ ನೀವು ಗೆದ್ದುಬಿಟ್ಟು ನನಗೆ ಕರೆ ಮಾಡ್ತೀರಾ. ವಾಣಿಜ್ಯ ಅಕೌಂಟೆನ್ಸಿಯಲ್ಲಿ ಬ್ಯಾಲೆನ್ಸ್ ಶೀಟ್ ಎಷ್ಟು ಇಂಪಾರ್ಟೆಂಟು, ಮನೆಗೆ ಮೆಟ್ಲು ಕೂಡ ಬ್ಯಾಲೆನ್ಸ್ ಶೀಟ್. ನೋಡಿ, ಲಾಭ ನಷ್ಟ ಅಂತ ಓದ್ತೀನಿ. ನಷ್ಟ ಇದ್ದರೆ ಮನೇಲಿ ಹೆಣ್ಣಿನ ಮುಖ ಸುಖಾಗಿರುತ್ತೆ, ಲವ್ ಲವ್ಕಿರಲ್ಲ. ಅದೇ ಹೆಣ್ಣಿನ ಮುಖ ಸುಖವಾಗಿರ್ಬೇಕಂದ್ರೆ ಇದು ಲಾಭದಲ್ಲಿರಬೇಕು. ಹೋಗ್ತಾ ಇದ್ದೀನಿ ನೋಡಿ, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ. ನೋಡಿ ಬರ್ತಾ ಇದ್ದೀನಿ ಮತ್ತೆ. ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ. ಇದೇ ಲೆಕ್ಕಾಚಾರ. ಬ್ಯಾಲೆನ್ಸ್ ಶೀಟ್ ಪ್ರಾಫಿಟ್ ಆದರೆ ಮನೇಲಿ ಹೆಣ್ಮಕ್ಳ ಹತ್ರ ಒಡವೆ ವಜ್ರ ಎಲ್ಲ ಇರ್ತದೆ, ಆನಂದವಾಗಿರ್ತಾರೆ. ಇದನ್ನು ಮಾತ್ರ ಸರಳವಾಗಿ ಕಲ್ತ್ಕೊಳ್ಳಿ. ಇದಕ್ಕೆ ದುಡ್ಡು ಬೇಡ, ಬುದ್ಧಿವಂತಿಕೆ ಬೇಕು. ದುಡ್ಡಿರೋರು ಮನೆ ಕಟ್ಟೋಕ್ಕದಲ್ಲ, ವಾಸ್ತು ಅನ್ನೋದು ಒಂದು ಆಸಕ್ತಿ, ಅದೊಂದು ಉತ್ಸಾಹ, ಅದೊಂದು ಶಕ್ತಿ ಇದ್ದಂಗೆ. ಮನೆಯಲ್ಲಿ ದುಡ್ಡಿಲ್ಲ ಅಂದರೂ ಮನೆ ಕಟ್ಸೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ. ಇದನ್ನು ಕರೆಕ್ಟ್ ಮಾಡ್ಕೊಂಡ್ರೆ ಮನೆ ಉದ್ಧಾರ ಆಗುತ್ತೆ. ಮನೆ ಕಟ್ಟೋಕ್ಕಾಗಿರೋರು ಮತ್ತು ಸೈಟ್ ಇಟ್ಕೊಂಡಿರೋದು, ಮನೆ ಕಟ್ಟಬೇಕಂತ ಸ್ಕೆಚ್ ಹಾಕ್ತಿರೋರು ನೀವು ಮನೆ ಹೆಂಗೆ ಕಟ್ಕೊಡ್ಬೇಕು ಅಂತ ಹೇಳ್ತೀನಿ. ವಾಸ್ತು ಇಲ್ದಿದ್ದ ಮನೆ ಕಟ್ಟಿದ್ರೆ ನೀವು ಖಂಡಿತ ನೀವು ಉದ್ಧಾರ ಆಗಲ್ಲ. ನಿಮಗೆ ಕೊಡ್ಬೇಕಾದ್ರೆ ಸೀಕ್ರೆಟ್ ಟಿಪ್ಸು ನಾನು ಯಾರೂ ಕೊಟ್ಟಿರಲ್ಲ, ನಾನಿವತ್ತು ಹೇಳ್ತೀನಿ. ಅದನ್ನು ಫಾಲೋ ಮಾಡಿ ನಿಮ್ಮ ಮನೆ ಗೃಹಪ್ರವೇಶಕ್ಕೆ ನಾನು ಕರೀತೀರ. ಬನ್ನಿ. ಈ ಮನೆಯಲ್ಲಿ ಮೆಟ್ಟಿಲು ಬಗ್ಗೆ ಮಾತಾಡ್ತೀನಿ. ಮೆಟ್ಟಿಲು ಹೇಗಿರಬೇಕು ಅಂತ. ಮೆಟ್ಟಿಲು ಕ್ಲಾಕ್ ವೈಸ್ ಬರಬೇಕು, ಗಡಿಯಾರ ಚಾಲ್ತಿಯಲ್ಲಿ ತಿರುಗಬೇಕು. ಲಾಭ ನಷ್ಟ ಅಂತ ಕೌಂಟ್ ಮಾಡ್ಕೊಂಡು ಹೋಗ್ತೀನಿ ನೋಡಿ. ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ, ಓಕೆನಾ? ನೋಡಿ, ಇದು ಲಾಭ ಮತ್ತು ನಷ್ಟ, ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭಕ್ಕೆ ಲಾಭದಲ್ಲಿ ಇರ್ಬೇಕು ನಾವು.
ಇದನ್ನು ಲಾಭದ ಅನುಸಾರವಾಗಿ ನಾವು ಮಾಡ್ಕೊಬೇಕು. ಇದನ್ನು ಸ್ಟೆಪ್ಸ್ ಇಟ್ಕೊಳ್ಳಿ ಅಂತ ಮಾತ್ರ ಹೇಳ್ತಾರೆ, ಸ್ಟೆಪ್ಸನ್ನು ಹೇಗೆ ಮಾಡ್ಕೊಬೇಕು ಅಂತ ಯಾರು ಹೇಳಲ್ಲ. ಇದನ್ನು ಕರೆಕ್ಟ್ ಮಾಡ್ಕೊಂಡ್ರೆ ಮನೆ ಉದ್ಧಾರ ಆಗುತ್ತೆ.
ಸರ್, ಈಗ ಉಚಿತ ಸಲಹೆ ಯಾಕೆ ಕೊಡ್ತಾ ಇದ್ದಾರೆ ಜನಗಳಿಗೆ ನೀವು? ಇವು ತುಂಬಾ ವಾಸ್ತವ ಅಂದ್ರೆ ತುಂಬಾ ದುಡ್ಡು ಮಾಡ್ತಾರೆ, ಒಂದೊಂದು ಕನ್ಸಲ್ಟೇಷನ್ಗೆ ಇಷ್ಟಿಷ್ಟು ಅಂತ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿರ್ತಾರೆ.
ಜನಗಳು ಜ
ಜನಗಳಿಗೆ ಈ ಸೀಕ್ರೆಟ್ ವಾಸ್ತು ಬಗ್ಗೆ ನೀವು ಯಾಕೆ ಹೇಳ್ಬೇಕು ಅಂತ ಅನ್ನಿಸ್ತದೆ?
ಮನೆ ಕಟ್ಟೋಕ್ಕೆ ಫೌಂಡೇಶನ್ ಎಷ್ಟು ಇಂಪಾರ್ಟೆಂಟೋ, ಗೃಹಪ್ರವೇಶ ಮಾಡೋಕ್ಕೆ ಒದ್ಲಾಬಿಡ್ತಾರೆ. ಈ ಜನಕ್ಕೆ ಈ ಮೆಟ್ಟಿಲಿನ ಬಗ್ಗೆ ಲೆಕ್ಕಾಚಾರ ಕೊಟ್ಟರೆ ಅವರು ಈ ಮೆಟ್ಟಿಲಿಂದ ಸಂಪೂರ್ಣ ಮನೆ ಆಗುವಂಥ ಶಕ್ತಿ ಈ ಮನೆಗೆ ವಾಸ್ತುವಿಂದ ಆಗುತ್ತೆ. ನನಗೇನು ಲಾಭ ಇಲ್ಲ. ಸೂರ್ಯನ ಬೆಳಕು ಫ್ರೀನಾ, ಅದನ್ನು ನಾನು ಹಿಡ್ಕೊಂಡು ಸೋಲಾರ್ ಮಾಡ್ಬೋದು ನನ್ನ ಬುದ್ಧಿಶಕ್ತಿನ, ಲೈಟು ನಮ್ಮ ಬುದ್ಧಿಶಕ್ತಿನ. ನಿಮ್ಮ ತಲೆಗೆ ಅದು ಹೋಯ್ತು ಅಂದರೆ ನಿಮ್ಮ ತಲೆಯಲ್ಲಿ ಮನೆ ಕಟ್ಟುವಂಥ ವಿಸ್ಮಯ ಶಕ್ತಿ ಕಾಣುತ್ತೆ.
ಓಕೆ ಸರ್, ಈಗ ಈಗ ಒಂದು ಮನೆ ಅಂತಂದ್ಮೇಲೆ ಮೆಟ್ಲುಗಳ ಜೊತೆಗೆ ಕಿಚನ್ ತುಂಬಾ ಇಂಪಾರ್ಟೆಂಟ್.
ಹಾಗಾಗಿ ನಾನು ಹೇಳ್ತಿದ್ದೇನೆ
ನಮ್ಮ ಹೆಣ್ಣು ಮಕ್ಕಳು ಬಹಳ ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ ವಾಸ್ತು.
ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯವಾಗಿರ್ಬೇಕಂದ್ರೆ ಅಡುಗೆ ಮನೆ ಅಗ್ನಿಮೂಲೆಯಲ್ಲಿರಬೇಕು. ತೋರಿಸ್ತೀನಿ ನೋಡಿ, ಮನೆ ಬಾಗಿಲಿದೆ, ಒಳಗೋಗ್ತಿದ್ದೀನಿ.
ನಡೀರಿ.
ಮನೆಯಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳು ತಪ್ಪು ಮಾಡೇ ಮಾಡಿರ್ತಾರೆ ಅಡುಗೆ ಮನೆ ವಿಚಾರವಾಗಿ. ಗಂಡಂದರು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ತಂದಿಟ್ಟಿದ್ದ ಹಣ ಪೋಲಾಗಬಾರ್ದು ಅಂದರೆ ಇದೊಂದು ಸೀಕ್ರೆಟ್ ಹೇಳ್ಕೊಡ್ತೀನಿ. ನಿಮ್ಮ ಅಡುಗೆ ಮನೆಯಲ್ಲಿ ನಾನು ಏನು ಖರ್ಚು ಮಾಡಿಸಲ್ಲ, ಒಂದೇ ಒಂದು ನಿಮಿಷ ತೋರಿಸ್ಬಿಡ್ತೀನಿ, ಬಂದ್ಬಿಡಿ.
ಹಂಗಾರೆ ತನ್ನ ಗಂಡ ದುಡ್ದಿರೋ ದುಡ್ಡು ಮನೆ ನೀಚೆ ಹೋಗಲ್ಲ ಸರ್?
ಹೋಗಿ ಕೂಡ್ದು ಹೋಗ್ಬೇಕಾಗಿರೋ ದುಡ್ಡು ಸರಿಯಾದ ಜಾಗಕ್ಕೆ ಹೋದರೆ ಲಾಭಕ್ಕೆ ಹೋಗುತ್ತೆ. ಅರ್ತಿರೋದು ಬೆರೆತಿರುತ್ತೆ, ಬೆರೆತಿರೋದು ಬೆಳೆಯುತ್ತೆ, ಬೆಳೆದಿರೋದನ್ನೇ ಆನಂದಿಸಬೇಕು. ಅದಕ್ಕೆ ಅಡುಗೆ ಮನೆಯಲ್ಲಿ ಅಗ್ನಿ ಮೂಲೆಗೆ ಸ್ಟವ್ ಹೋಗಬೇಕು. ನೋಡಿ, ಈ ಥರ ತಪ್ಪು ನೀವು ಮಾಡಬೇಡಿ. ಇದು ವರ್ಗಾಯಿಸ್ಬೇಕು. ಇದನ್ನು ವರ್ಗಾಯಿಸ್ಕೊಂಡು ಈಗ ಇಲ್ಲಿ ಪ್ರಶ್ನೆ ಏನಂದರೆ, ಹೆಂಗಪ್ಪ ಇದಿಟ್ಟಿದ್ರೆ ಅಡುಗೆ ಹೆಂಗೆ ಮಾಡೋದು ಅಂತ ಕೇಳ್ತಾರೆ. ನೀವು ಈ ಸ್ಲ್ಯಾಬನ್ನು ಮಾಡಿಸ್ದಂತೆ ಮಾಡ್ಕೊಳ್ಳಿ. ಹೊಸ ಮನೆಯಲ್ಲಿ, ನಿಮ್ಮ ಅಜ್ಜಿ ಮನೆಯಲ್ಲಿ, ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಅಡುಗೆ ಮನೆಯಲ್ಲಿ ಇಲ್ಲೇ ಚಿಮಣಿ ಇರ್ತಿತ್ತು. ನೀವು ಚಿಮಣಿನೀಗ ಚಿಮಣಿ ಹಾಕೋನಿಗೋಸ್ಕರ ಇಲ್ಲಿ ಹಾಕೊಡ್ತಾನವನು, ಅದು ತಪ್ಪು. ಸ್ಟವ್ ಇಲ್ಲೇ ಇರಬೇಕು, ಚಿಮಣಿ ಇಲ್ಲೇ ಬರಬೇಕು. ಓಕೆನಾ? ಇದು ಇಲ್ಲಿ ಯಾವುದೇ ಕಾರಣಕ್ಕೂ ರುಬ್ಬೋ ಕಲ್ಲು ಇರಬೇಕು, ಅಥವಾ ಇಲ್ಲಿ ದಿನಸಿ ಸಾಮಾನು ಇಟ್ಕೊಬೇಕು. ಇಲ್ಲಿ ಬಿಟ್ಟು ಇನ್ನೆಲ್ಲೂ ದಿನಸಿ ಸಾಮಾನು ಇಟ್ಕೊಳಂಗಿಲ್ಲ. ಈ ಅಡುಗೆ ಮನೆಯಲ್ಲೂ ಸಹ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಮಾಡಿ ಇಟ್ಕೊಬೇಕು. ಹಾಗಿಟ್ಕೊಂಡ್ರೆ ಲಾಭ ನಷ್ಟ ಹೆಚ್ಚು ಕಮ್ಮಿ ಆಗೋದಿಲ್ಲ, ಲಾಭ ನೀವಾಗ್ತೀರ.
ಓಕೆ
ಪ್ರತಿಯೊಂದು ಒಬ್ಬ ಮೆಕ್ಯಾನಿಕ್ ಅಂದರೆ ವಾಸ್ತು ಕನ್ಸಲ್ಟೆಂಟ್, ಅವನು ಗಾಡಿ ರಿಪೇರಿ ಆಗಿದೆ ಇದೆ, ರಿಪೇರಿ ಮಾಡಿಕೊಡೋದು ಅವನ ಜವಾಬ್ದಾರಿ. ಹೊಸ ಮನೆ ಮಾಡ್ತೀನಿ ಅಂತ ಹೇಳೋಕ್ಕೆ ಹೊಸ ಗಾಡಿನ ರಿಪೇರಿ ಅಲ್ಲ, ಪ್ರತಿಯೊಂದಕ್ಕೂ ನಾವಿದ್ರಿ.
ಓಕೆ, ನಿಮ್ಮನ್ನು ಸಂಪರ್ಕ ಹೇಗೆ ಮಾಡ್ಬೇಕು ಸರ್?
ಅದು ಕೆಳಗೆ ಬರ್ತಿರುವಂಥ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಗೂಗಲಲ್ಲಿ ದುಷ್ಯಂತ್ ಸೈಂಟಿಫಿಕ್ ವಾಸ್ತು ಅಂದರೆ ನಿಮ್ಮ ಮೊಬೈಲಲ್ಲಿ ಬಂದು ಬಿದ್ದಿರ್ತೀನಿ ನಾನು. ಒಂದು ಹಣ ಬರೋದು ಸೀಮೆಎಣ್ಣೆಯ ಫನಲ್ ಥರ ಇರ್ತದೆ, ಅದು ಕ್ಯಾಪ್ ಹಾಕೋದೇ vastu.
Thank you sir.
Thank you so much.